ಇದೇನಿದು ನಿಮ್ಮ ನಿಮ್ಮ ಪಾರ್ಟಿನಲ್ಲೇ? ಅಫ್ಕೋರ್ಸ್ ಈಗ ನಾಳೆ ದಿನ ಕಾಂಗ್ರೆಸ್ಸಲ್ಲಿ ಟಿಕೆಟ್ ವಿಚಾರ ಬಂದರು, ಜೆ ಡಿ ಎಸ್ ಅಲ್ಲಿ ಟಿಕೆಟ್ ಬಂದರು, ಅಸಮಾಧಾನಗಳಿರ್ತವೆ. ತುಂಬ ದೊಡ್ಡ ಮಟ್ಟದಲ್ಲಿ ಒಂದು ಚರ್ಚೆ ನಡೀತಾ ಇದೆ. ಇವರು ಇಂತಿಂಥ ಟಿಕೆಟ್ ಬೇಡ ಅಂತ ಬೇರೆ ಪಾರ್ಟಿಯವ್ರು ಹೇಳೋದು ಬಿಟ್ಬಿಡಿ, ನಿಮ್ಮ ನಿಮ್ಮ ಪಾರ್ಟಿಲೇ ಕಚ್ಚಾಟ ನಡೀತಾ ಇದೆಯಲ್ಲ, ಯಾಕೆ?
ಇಲ್ಲಿ ಕಚ್ಚಾಟ ಅನ್ನೋದು ಯಾವುದೂ ಇಲ್ಲ ಸರ್ ಇದರಲ್ಲಿ.
ಓಕೆ ಹ್ಞೂ
ನೋಡಿ, ಈಗ ರಾಜ್ಯದಲ್ಲಿ ಹೊಸದಾಗಿ ರಾಜ್ಯಾಧ್ಯಕ್ಷರಾಗಿದ್ದಾರೆ, ರಾಜ್ಯಾದ್ಯಂತ ಪ್ರವಾಸ ಮಾಡ್ತಾ ಇದ್ದಾರೆ. ಪ್ರವಾಸ ಮಾಡಿ ಪ್ರತಿ ವಿಧಾನಸಭಾ ಕ್ಷೇತ್ರಕ್ಕೂ ಹೋಗ್ತಾ ಇದ್ದಾರೆ, ಎಂ ಪಿ ಕ್ಷೇತ್ರಗಳಿಗೂ ಯಾವ್ದ್ಯಾವ್ದು ಇದೆಯೋ ಹೋಗ್ತಾ ಇದೆ. ಇಲಾಖಾವಾರು ಅಂದರೆ ಯಾವ್ದ್ಯಾವ್ದು ಸಂಸದರ ಕ್ಷೇತ್ರಗಳಿದೆಯೋ ಆ ಸಂಸದರು ಅಲ್ಲಿ ಆಯ್ಕೆಯಾದಂಥ ಪ್ರತಿನಿಧಿಗಳ ಜೊತೆ ಮಾತಾಡ್ತಾ ಇದ್ದಾರೆ. ಅಂದರೆ ಇದು ಒಂಥರ ಸಂಘಟನಾತ್ಮಕವಾಗಿ ನಾವು ಯಾವ ರೀತಿಯಾಗಿ ಪಕ್ಷವನ್ನು ಬಲಪಡಿಸಬಹುದು ಬರುವಂಥ ಇದರಲ್ಲಿ ನಾವಿವಾಗ ಹಿಂದೆ ಒಂದು ಒಂಟಿಯಾಗಿ ಸ್ಪರ್ಧೆ ಮಾಡಿದಂಥದ್ದು, ಅಂದರೆ ಭಾರತೀಯ ಜನತಾ ಪಾರ್ಟಿ ಎಲ್ಲ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿದಂಥದ್ದು. ಈಗ ಮೈತ್ರಿ ನಮ್ಮ ಜೊತೆಯಾಗಿ ಜನತಾದಳದವರಿದ್ದಾರೆ. ಸೊ ಆ ಒಂದು ನಿಟ್ಟಿನಲ್ಲಿ ಪಕ್ಷದ ಸಂಘಟನೆ ಎಲ್ಲಿ ನಾವು ಯಾವುದು ಕ್ಷೇತ್ರಗಳು ಜನತಾದಳಕ್ಕೆ ಕೊಡಬಹುದು, ಯಾವುದು ನಮ್ಮಲ್ಲಿ ಇರಿಸ್ಕೊಳ್ಳುವಂಥದ್ದು, ಸಂಘಟನಾತ್ಮಕ ವಿಷಯವಾಗಿ ಮತ್ತು ಜನರ ಅಭಿಪ್ರಾಯ ಮತ್ತು ಶಾಸಕರ ಅಭಿಪ್ರಾಯಗಳನ್ನ ತಿಳ್ಕೊಳ್ಳುವಂಥದ್ದು, ಇದು ಎಲ್ಲ ಪಕ್ಷಗಳು ಎಲ್ಲ ಚುನಾವಣೆಯಲ್ಲೂ ಮಾಡುವಂಥದ್ದೇ ಇದಂಥದ್ದಲ್ಲಿ.
ಓಕೆ
ಇದರಲ್ಲಿ ಯಾವುದು ಹೊಸ ಥರದಂಥದ್ದಲ್ಲ. ರಾಜ್ಯಾಧ್ಯಕ್ಷರು ಹೊಸದಾಗಿ ನೇಮಕ ಆಗಿರೋದ್ರಿಂದ ಇನ್ನ ಸ ಇಲಾಖಾ ಅಂದರೆ ಪ್ರತಿ ಕ್ಷೇತ್ರವಾರು ಸಭೆ ಜಾಸ್ತಿ ಇದೆ. ಅವ್ರೇನು ಅಭಿಪ್ರಾಯಗಳು, ಜನ ಅಭಿಪ್ರಾಯ ಇರ್ಬೋದು, ಜನಪ್ರತಿನಿಧಿಗಳ ಅಭಿಪ್ರಾಯ ಇರ್ಬೋದು, ತಗೊಂತಾ ಇದ್ದಾರೆ. ಇದರಲ್ಲೇನು ತಪ್ಪೇನಿಲ್ವಲ್ಲ. ಎಲ್ಲ ಕ್ಷೇತ್ರದ ಎಲ್ಲ ಪಾರ್ಟಿಯ ಮಾಡುವಂಥ ಒಂದು ಇದನ್ನು ಮಾಡ್ತಾ ಇರುವಂಥದ್ದು
ಅಲ್ಲ, ಇಲ್ಲಿ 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 ರಾಜ್ಯಾಧ್ಯಕ್ಷರು ಹೊಸಬರಾಗ್ಬಿಟ್ಟಿದ್ದಾರೆ ಅನ್ನೋ ಕಾರಣಕ್ಕೆ ಮೀಟಿಂಗ್ ನಡೀತಿದೆ ನಾನು ಒಪ್ಪಲ್ಲ. ಕಾರಣ ಇಷ್ಟೇ, ಲೋಕಸಭಾ ಚುನಾವಣೆ ಬರ್ತಾ ಇದೆ, ರಾಜ್ಯಾಧ್ಯಕ್ಷರು ಆಗಿದ್ರು ಅಷ್ಟೇ, ಹಿಂದಿನ ರಾಜ್ಯಾಧ್ಯಕ್ಷರು ಇದ್ದಿದ್ರು ಅಷ್ಟೇ, ಒಂದು ಪ್ರಕ್ರಿಯೆ ಅಲ್ವಾ ಇದು?
ಪ್ರಕ್ರಿಯೆ ಸರ್.
ಪ್ರಕ್ರಿಯೆ ತಾನೇ. ಈಗ ರಾಜ್ಯಾಧ್ಯಕ್ಷರಿಲ್ಲ ಅಂತ ಹೇಳಿ ಲೋಕಸಭಾ ಕ್ಯಾಂಡಿಡೇಟ್ ನೀವು ಆಯ್ಕೆ ಮಾಡೋದು ಬಿಟ್ಬಿಡ್ತಾ ಇದ್ದಾರೆ.
ಆದರೆ
ಹಾಗಾದ್ರೆ ನೀವು
ಸರ್, ಲೋಕಸಭಾ ಕ್ಯಾಂಡಿಡೇಟ್ ರಾಜ್ಯಾಧ್ಯಕ್ಷರ ಅದೇ ಒಂದು ದೊಡ್ಡ ಕೂಗಿತ್ತು ತಾನೆ, ಆರೇಳು ತಿಂಗಳಿಂದ ಒಂದು ಕೂಗಿತ್ತು ತಾನೆ ಸರ್.
ಕೂಕತೆ ಬಿಡಿ. ಈಗ yadhukumar gowda ರೆ, ನನ್ನ ಪ್ರಶ್ನೆ ಈಗ ಸಪೋಸ್ ಈಗ ನಳಿನ್ ಕುಮಾರ್ ಕಟೀಲ್ ರಾಜ್ಯಾಧ್ಯಕ್ಷರಾಗಿದ್ರು ಅಂದ್ಕೊಳ್ಳಿ, ಈ ಪ್ರೊಸೆಸ್ ಆಗ್ತಿತ್ತಾ ಆಗ್ತಿರ್ಲಿಲ್ವಾ?
ನಾ ಹೇಳ್ತಾ ಇರುವಂಥದ್ದು ಇವಾಗ ಈಗ ಒಬ್ಬ ರಾಜ್ಯಾಧ್ಯಕ್ಷ ಈಗ ರಾಜ್ಯಾಧ್ಯಕ್ಷ ಆಗ್ತಿತ್ತು
ಅದು ಮತ್ತೆ ವಿಜೇಂದ್ರ ಆದರೂ ಅನ್ನೋ ಕಾರಣ ಸಭೆ ನಡೀತಿದೆ, ರಾಜ್ಯದಲ್ಲಿ ಸಂಚಾರ ಮಾಡ್ತಿದ್ದಾರೆ ಅಂದರೆ ಲೋಕಸಭೆ ಚುನಾವಣೆ ಬಂದಾಗ ಸಂಚಾರ ಮಾಡಲೇಬೇಕಲ್ಲ.
ಸರ್. ಅವ್ರು ಹೊಸ ಅವ್ರು ಹೊಸದಾಗ ಅವ್ರು ಹೊಸದಾಗ ಆಯ್ಕೆ ಅವರು ರಾಜ್ಯಾಧ್ಯಕ್ಷರ ಹೊಸದಾಗ ಆಯ್ಕೆ ಆಗಿರುವಂಥದ್ದು.
ಓಕೆ,
ಸೊ ಇನ್ನ ಹೆಚ್ಚಿನ ಮಟ್ಟದಲ್ಲಿ ಸಂಘಟನಾತ್ಮಕವಾಗಿ ವಿಷಯ ನಡೆಯುತ್ತೆ ಹ್ಮ್
ನನಗೆ ತುಂಬ ತುಂಬ ಆಶ್ಚರ್ಯ ಆಗಿದ್ದು, ನಿಮ್ಮ ಪಾರ್ಟಿಯಲ್ಲಿ ಇಷ್ಟೊಂದು ಸಂಸದರು ನಮ್ಮ ರಾಜ್ಯದಲ್ಲಿ ಗೆದ್ದರು, ಅದರಲ್ಲಿ ಪ್ರಮುಖ ಮೂರು ಹೆಸರುಗಳ ಬಗ್ಗೆ ಒಂಥರ ಇದು ಇದೇನು ಹೀಗೂ ಉಂಟಾ ಅಂತ ಅನ್ಸ್ಬಿಡ್ತು ನೋಡಿ. ಇಲ್ಲಿ ನಳಿನ್ ಕುಮಾರ್ ಕಟೀಲ್ರು ನಿಕಟಪೂರ್ವ ರಾಜ್ಯಾಧ್ಯಕ್ಷರು ನಿಮ್ಮ ಪಾರ್ಟಿಗೆ, ಅನಂತಕುಮಾರ್ ಹೆಗಡೆ ಫೈರ್ ಬ್ರ್ಯಾಂಡ್, ಬೆಂಕಿ ಚೆಂಡು ಬೆಂಕಿ ಉಂಡೆ ಏನೇನಿದೆ ಸೇರಿಸ್ಕೊಳ್ಳಿ ಪಕ್ಕಕ್ಕೆ, ಶೋಭಾ ಕರಂದ್ಲಾಜೆ ಮಿನಿಸ್ಟ್ರು, ಅದು ಇದು, ಇಂಥವ್ರ ವಿರುದ್ಧವಾಗಿ ಬೇರೆಯವ್ರು ಮಾತಾಡೋದು ಬಿಟ್ಬಿಡ್ರಿ, ಜನ ಮಾತಾಡೋದು ಬಿಟ್ಬಿಡಿ, ನಿಮ್ಮ ಪಾರ್ಟಿಯವರೇ ಬಹಿರಂಗ ವಿರೋಧ ವ್ಯಕ್ತಪಡಿ ಯಾವ ಕಾರಣಕ್ಕೂ ಕೊಡ್ಕೊಡ್ದು ಅಂತ ಹೇಳ್ತಾರಲ್ಲ, ಯಾಕೆ ಕೆಲಸ ಮಾಡಲಿಲ್ವ ಇವರು?
ಸರ್,
ನಿಮಗೆ ಕಾನ್ಫಿಡೆನ್ಸ್ ಇಲ್ವಾ ಅವ್ರ ಮೇಲೆ ಇಂಥ ಫೈರ್ ಬ್ರ್ಯಾಂಡ್ಗಳ ಬಗ್ಗೆ?
ಅವರ ಸಾಮರ್ಥ್ಯತೆ ಇರೋದ್ರಿಂದನೇ ಹಲವರನ್ನ ಕೇಂದ್ರ ಸರ್ಕಾರದಲ್ಲಿ ಸರ್ಕಾರದ ಭಾಗವಾಗಿಯೇ ನೇಮಿಸಿರುವಂಥದ್ದು, ಕೇಂದ್ರ ಸರ್ಕಾರದಲ್ಲಿ ಮಂತ್ರಿಗಳು ಆಗಿರುವಂಥದ್ದು ಒಂದು.
ಹಾಂ
ಈಗ ನಾವೇನೋ ಟಿಕೆಟ್ ಘೋಷಣೆ ಮಾಡಿದೀವ?
ಹ್ಞೂ ಹ್ಞೂ
ಇಲ್ಲ ಅಲ್ಲ. ಇದು ವಿಮರ್ಶಾತ್ಮಕ ಚರ್ಚೆ, ಅಭಿಪ್ರಾಯ ಸಂಗ್ರಹ ಇದು.
okay okay fine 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 fine
ಇಲ್ಲೇನಾದ್ರೂ ಘೋಷಣೆ ಮಾಡಿದೀವ ಇಂಥ ವ್ಯಕ್ತಿಗಳಿಗಂತ ಘೋಷಣೆ ಮಾಡಿದೀವ? ಇಲ್ವಲ್ಲ.
ಘೋಷಣೆ ಮಾಡಿದಾಗ ಈ ಚರ್ಚೆ ಸೂಕ್ತವಾಗ್ತಿತ್ತು. ಘೋಷಣೆ ಮಾಡಿಲ್ವಲ್ಲ, ಯಾವುದೇ ಸಮಯ ಏನಿರುತ್ತೋ ಅದನ್ನ ರಾ
ಓಕೆ ಸರ್, ಈಗ ಗಲಾಟೆ ಆಗಿದ್ದು ಪ್ರಸ್ತಾಪ ಮಾಡ್ತಾ ಇದ್ದೀನಿ ನಾನು. ಟಿಕೆಟ್ ಘೋಷಣೆ ದಿನ ಅದು ಇನ್ನೊಂದು ಚರ್ಚೆ ಬರುತ್ತೆ, ಅವತ್ತು ಅವತ್ತು ನಿಮ್ಮನ್ನು ಕರೆಸ್ತೀನಿ.
ಸರ್
ಈಗಿಂತ ಅಭಿಪ್ರಾಯ ಬರ್ತಿರೋದಕ್ಕೆ, ನಿಮ್ಮ ಪಾರ್ಟಿಯಲ್ಲೇ ಈ ಥರದ್ದೊಂದು ಜೋರಾಗಿ ಹೇಳ್ತಿರೋದಕ್ಕೆ, ಧ್ವನಿ ಜೋರಾಗಿ ಬರ್ತಿರೋದಕ್ಕೆ ರೀಸನ್ ಕೇಳ್ತಾ ಇದ್ದೀನಿ yadhukumar gowda ಅಷ್ಟೇ.
ಸರ್ ಅವರವರ ಅಭಿಪ್ರಾಯಗಳು ಹೇಳ್ತಾರೆ ಸರ್. ಅದಲ್ಲಿ ನಿರ್ಧಾರ ಬಂದ್ಬಿಟ್ಟು ಕೇಂದ್ರ ಸರ್ಕಾರದ
ಓಕೆ ನೋಡಿ, ಒಂದು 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 ಮೀಟಿಂಗಲ್ಲಿ ಭಗವಂತ ಖೂಬಾ ಅವರು ಎದ್ದು ಹೋಗ್ಬಿಟ್ಟಿದ್ದಾರೆ, ಬಹಿರಂಗವಾಗಿ ಹೇಳಿದ್ದಾರೆ ಇವ್ರಿಗೆ ಮಾತ್ರ ಟಿಕೆಟ್ ಕೊಡ್ಕೊಡ್ದು ಅಂತ. ನಿಮ್ಮ ಪಾರ್ಟಿಯವರೇ ಹೇಳಿದಾಗ ಎದ್ದು ನಡೆದಿದ್ದಾರಲ್ಲ. ಮುಜುಗರದ ಬೆಳವಣಿಗೆ ಕೂಡ ಹೌದು, ಅವ್ರು ಕೆಲಸ ಮಾಡಿಲ್ವಾ ನನಗೆ ಗೊತ್ತಿಲ್ಲ, ಅದು ನೆಕ್ಸ್ಟು ಎಲೆಕ್ಷನ್ ಜನ ತೀರ್ಮಾನ ಮಾಡ್ತಾರೆ. ಪಾರ್ಟಿ ಒಳಗಡೆ ಈ ಮಟ್ಟದಲ್ಲಿ ಒಂದು ವಿರೋಧ ಹಿಂದಿನ ಎಲೆಕ್ಷನ್ಗಳಲ್ಲಿ ನಾವು ನೋಡಿರಲಿಲ್ಲ, ನಮ್ಗೆ ಹೊಸತು ಅಂತ ಕೆ ಅಭಿಪ್ರಾಯ ಸಣ್ಣ ಪುಟ್ಟ ಒಂದು ಗುಂಪು ಅವ್ರು ಕೊಡು ಅಂತಾರೆ, ಒಂದು ಗುಂಪು ಇವರು ಕೊಡು ಅಂತಾರೆ, ಅದು ಇದ್ದಿದ್ದೇ. ಈ ಮಟ್ಟದಲ್ಲಿ ಅದು ನಿಮ್ಮ ಮೇನ್ ಟ್ರಂಪ್ ಕಾರ್ಡ್ ಅಂತ ನೀವು ಕರ್ಕೊಳ್ತೀರಲ್ಲ, ಅವ್ರಿಗೆ ಈ ಸ್ಥಿತಿನ ಅಂತ.
ಕೇ ಕೇಂದ್ರ ಸಚಿವ ಸಂಪುಟದಲ್ಲಿ ಸ್ಥಾನ ಪಡಿಬೇಕಾದ್ರೆ ಅವರ ಅರ್ಹತೆ ಇದ್ದೇನೆ ಪಡೆಯುವಂಥದ್ದು ಸರ್.
ಓಕೆ ಹ್ಞೂ
ಸೊ ಈಗಿರ್ಬೇಕಾದಾಗ್ಲೂ ಅರ್ಹತೆ ಇದ್ದೇನೆ ಅವ್ರಿಗೂ ಮುಂದಿನ ದಿನಗಳಲ್ಲಿ ಸಿಗುತ್ತೆ.
ಓಕೆ ನಟರಾಜ್ ನಟರಾಜ್ ಗೌಡ್ ನಟರಾಜ್ ಗೌಡ್ರೆ.
ಇದರಲ್ಲಿ ಯಾವುದೇ ಭಿನ್ನಾಭಿಪ್ರಾಯಗಳು ಯಾವುದೇ ಇಲ್ಲ, ಯಾವುದೇ ಇಲ್ಲ.